ನೀವೇನಾದ್ರೂ ಹೊಸದಾಗಿ ಮಾಡೋರು ಬಂದಿದ್ರೆ ನೀವು ನೀಟಾಗಿ 1 ಎಕರೆ ಜಮೀನ್ ಇದ್ರೆ ಸಾಕು, ಅದಕ್ಕೆ ನೀರಿನ ವ್ಯವಸ್ಥೆ ಇಟ್ಕೊಂಡ್ಬಿಡಿ. ಪ್ರತಿಯೊಬ್ರು ಕೇಳ್ತಾರೆ, ಜೆರ್ಸಿ ಆಕಳು ಸಾಕಿದ್ರೆ ಸರ್ ಮುಂಜಾನೆ ಚೆನ್ನಾಗಿ ತೊಳಿಬೇಕಂತ ಹೇಳ್ತಾರೆ. ಅದೇನ್ ಸಂಬಂಧ ಇಲ್ಲ. ನೀವು ಮಧ್ಯಾಹ್ನ ಟೈಮ್ ಅಂದ್ರೆ ಬಿಸಿಲಿದ್ದಾಗ ಅವುಗಳನ್ನ ತೊಳೆದ್ಬಿಟ್ಟು ಹೊರಗಡೆ ಸ್ವಲ್ಪ ತಿರುಗಾಡಕ್ ಬಿಡ್ಬೇಕು. ನೀವು ಏನೇ ಕಮ್ಮಿ ಮಾಡಿದ್ರು ಕೂಡ ಮೇವು ಮಾತ್ರ ಕಡಿಮೆ ಮಾಡಕ್ ಹೋಗ್ಬಾರ್ದು. ಮೇವು ಕಡಿಮೆ ಆದಾಗ ಸೊ ಅದು ಆಕಳ ಈಸಿಯಾಗಿ ಸೊರಗಿ ಬಿಡ್ತದೆ. ಅದಾದ್ಮೇಲೆ ಪ್ರತಿದಿನ ನೀವು ಜೆರ್ಸಿಯನ್ನ ಅಬ್ಸರ್ವ್ ಮಾಡ್ಬೇಕು, ಅದಕ್ಕೆ ಏನಾಗ್ತಾ ಇದೆ ಏನಿಲ್ಲ. ಪ್ರತಿದಿನ ನೀವು ಡಾಕ್ಟರ್ನ ಕರ್ಸ್ಬೇಕು, ಇಲ್ಲ ನೀವೇ ಡಾಕ್ಟರ್ ಆಗಿ ನಿಂದಿರ್ಬೇಕು. ಪ್ರತಿದಿನ ನೀವು ಹೆಂಗ ಹುಡುಗರನ್ನ ಅಥವಾ ಕೂಸುಗಳನ್ನ ಹೇಗೆ ನೀವು ಅಬ್ಸರ್ವ್ ಮಾಡ್ತೀರೋ ಅದೇ ತರ ಪ್ರತಿದಿನನೂ ಕೂಡ ಜೆರ್ಸಿನ ನೀವು ಅಬ್ಸರ್ವ್ ಮಾಡ್ಬೇಕು. ಅದನ್ನ ಇವತ್ತು ಡೈರಿಯಲ್ಲಿ ಕೂಡ 34 ರೂಪಾಯಿ ರೇಟ್ ಅನ್ನು ಕೊಡ್ತಾ ಇದ್ದಾರೆ. ಅಲ್ಲಿಯೂ ಕೂಡ ಒಳ್ಳೆ ರೇಟ್ ಇದೆ. ಡೈರಿಲಿ ಕೊಡಲ್ಲಪ್ಪ ಅನ್ಕೊಂಡ್ರೆ ನೀವು ಹೊರಗಡೆ ಹೋಗಿ ಅಂಗಡಿ ಮಾರಿದ್ರೆ ನಿಮ್ಗೆ 1 ಲೀಟರ್ಗೆ 50 ರೂಪಾಯಿ ಕೊಡ್ತಾರೆ. ಲಾಭ ಅಂತೂ ಡೈರಿಯಲ್ಲಿ ಇದ್ದೇ ಇದೆ. ನೀವು ಸ್ಟಾರ್ಟಿಂಗ್ ಅಲ್ಲಿ ಫಸ್ಟ್ 2 ತೊಗೊಳ್ಳಿ, ಅದ್ರ ಅನುಭವ ನೋಡ್ಕೊಳ್ಳಿ, ಅದಾದ್ಮೇಲೆ ನೀವು ಹೆಚ್ಚಿಗೆ ಮಾಡ್ಕೊಳ್ಳಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಡೈರಿಯ ಬಗ್ಗೆ ಹೇಳಕ್ ಬಂದಿದ್ದೇನೆ, ಮತ್ತೆ ಒಂದು ಆಕಳು ಸಾಕಾಣಿಕೆ ಬಗ್ಗೆ ಹೇಳಕ್ ಬಂದಿದ್ದೇನೆ, ಮತ್ತೆ ಆಕಳನ್ನ ಹೇಗೆ ನಿರ್ವಹಣೆ ಮಾಡ್ಬೇಕು, ಅದನ್ನ ಹೇಗೆ ಖರ್ಚು ವೆಚ್ಚನ್ನ ನೀವು ಮೇಂಟೈನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೇನೆ. ಆ ಪ್ರತಿಯೊಬ್ರು ಯುವಕರು ಕೂಡ ಇವತ್ತು ಎಜುಕೇಶನ್ ಮುಗಿಸಿ ಔಟ್ ಆಫ್ ಸೈಡ್ ಬಂದ್ಬಿಟ್ಟು ನಾವ್ ಏನ್ ಕೆಲಸ ಮಾಡೋಣ ಅಂತ ಅವ್ರಿಗೆ ಕ್ವಶನ್ ಆಗಿರುತ್ತೆ. ನಾವ್ ಏನ್ ಮಾಡೋಣ ಅಂತ ಆರಾಮಾಗಿ ನೆರಳಲ್ಲೇ ಮಾಡ್ಬೇಕು ಅಂತ ಎಷ್ಟೋ ಜನರು ಅನ್ಕೊಂಡಿರ್ತಾರೆ. ಇದು ಓದ್ದವರು ಮಾಡ್ಬೋದು, ಆಮೇಲೆ ಓದದೇ ಇರದವರು ಕೂಡ ಇದನ್ನ ಮಾಡ್ಬೋದು. ಸೊ ನೀವು ಏನಾದ್ರೂ ಹಸು ಸಾಕಾಣಿಕೆ ಮಾಡ್ಬೇಕು ಅನ್ನೋ ಮೈಂಡಲ್ಲಿ ಇದ್ದಿದ್ರೆ ನಿಮ್ಗೆ ಖಂಡಿತವಾಗೂ ನಾನು ಸಜೆಷನ್ ಅನ್ನ ಮಾಡ್ತೀನಿ. ನೀವು ನಾ ಹೇಳಿದ ರೀತಿಯಲ್ಲಿ ಮಾಡಿದ್ರು ಕೂಡ ನಿಮ್ಗೆ ನೀವು ಈಸಿಯಾಗಿ ಹಸು ಸಾಕಾಣಿಕೆ ಮಾಡ್ಬೋದು. ಇನ್ನು ಕೆಲವೊಂದಿಷ್ಟು ಜನರು ಹಸು ಸಾಕಾಣಿಕೆ ಮಾಡಿದವರು ಕೂಡ ಇದ್ದಾರೆ. ಆಮೇಲೆ ಅದರಲ್ಲಿ ಲಾಭ ಎಷ್ಟಿದೆಯೋ ಅಷ್ಟೇ ನಷ್ಟ ಕೂಡ ಇದೆ. ಅದರಲ್ಲಿ ಎಷ್ಟು ಪ್ರಾಫಿಟ್ ಇದೆ ಮತ್ತು ಎಷ್ಟು ಇನ್ಕಮ್ ಇದೆ, ಅದಾದ್ಮೇಲೆ ಎಷ್ಟು ಸಮಸ್ಯೆ ಇದೆ, ಅದನ್ನ ಹೇಗೆ ನಿರ್ವಹಣೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ 4 ಲೈನ್ ಅಲ್ಲಿ ನಾನು ಹೇಳ್ತೀನಿ. ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತಾನೆ ಹೇಳ್ತಾ ಇದ್ದೀನಿ. ಫಸ್ಟ್ ನಿಮ್ಗೆ ಹೇಳ್ತಾ ಇರೋದು, ಆ ಡೈರಿ ಅಂದ ತಕ್ಷಣ ನಾವು ಲೋಕಲ್ ಆಗಿ ನಾವು ದನಗಳನ್ನ ಸಾಕ್ತೇವೆ. ನಮ್ಮ ಜವಾರಿ ದನಗಳಂತ ಇರ್ತಾವಲ್ಲ, ಆ ದನಗಳನ್ನ ನಾವು ನೋಡಿರ್ಬೋದು. ಸುಮ್ನೆ ಮುಂಜಾನೆ ಎಲ್ಲೋ ಒಂದ್ ಕಡೆ ಗೋದ್ಲಿ ಕಟ್ಟಿರ್ತಾರೆ, ಆಮೇಲೆ ಮೈ ತೊಳೆಯಲ್ಲ, ಅದಾದ್ಮೇಲೆ ಅದನ್ನ ಕೇರ್ ಮಾಡಲ್ಲ ಸುಮ್ನೆ. ಮತ್ತೆ ಅದಾದ್ಮೇಲೆ ನಾವು ಓಪನ್ ರೇಂಜ್ ಅಲ್ಲಿ ಎಲ್ಲೋ ಒಂದ್ ಅಡವಿಯಲ್ಲೆಲ್ಲ ಹೊಲದಲ್ಲಿ ಬಿಟ್ಕೊಂಡು ಮೇಯಿಸ್ತೀವಿ. ಸೊ ಅದಕ್ಕೆ ನೀಟಾಗಿ ಪರ್ಫೆಕ್ಟ್ ಆಗಿ ಫೀಡ್ ಸಿಗಲ್ಲ. ಅಂದ್ರೆ ಅದಕ್ಕೆ ಇಷ್ಟೇ ಪ್ರಮಾಣದಲ್ಲಿ ಕ್ಯಾಲ್ಸಿಯಂ ಪೊಟ್ಯಾಷಿಯಂ ಅಂತ ಹೇಳ್ಬಿಟ್ಟು ಅದಕ್ಕೆ ಸಿಗಲ್ಲ. ಹೋಗ್ಬಿಟ್ಟು ಅದು ಹುಲ್ಲು ಇಷ್ಟಿಷ್ಟೇ ಬೆಳೆದಿರುತ್ತೆ. ಇಷ್ಟಿಷ್ಟು ಬೆಳೆದಾಗ ಅದು ನೀವು ಹೋಗಿ ದನ ನಾವು ಹೊರಗಡೆ ಬಿಟ್ಟಾಗ ಅದು ಇಷ್ಟಿಷ್ಟೇ ಅಂದಾಗ ಅದಕ್ಕೆ ಒಂದು ಹುರಿ ಮೇವು ಬೇಕಾಗಿರುತ್ತೆ. ನೀವು ಹೋಗಿ ಇಷ್ಟಿಷ್ಟೇ ಅಂದಾಗ ಅದು ಆಕ್ಚುಲಿ ಇಷ್ಟು ಕೂಡ ಮೇವಾಗಿರಲ್ಲ. ಅಷ್ಟಿಂದ ಅದಕ್ಕೆ ನೀರ್ ಕುಡ್ಕೊಂಡು ದಪ್ಪಾಗಿ ಮನೆ ಬಂದ್ಬಿಡುತ್ತೆ. ಬಟ್ ಹಾಲು ಕೊಡು ಅಂದಾಗ ಅದು ಎಲ್ಲಿಂದ ಕೊಡುತ್ತೆ? ಕೊಡಲ್ಲ. ಹೀಗಾಗಿ ನಿಮ್ಮ ಮನೆ ಮುಂದೆ ಒಂದು ಹಾಫ್ ಅಂಡ್ ಎಕರೆ ಅಂದ್ರೆ ಅರ್ಧ ಎಕರೆ ಇಟ್ಕೊಂಡು 1 ಎಕರೆ ಮೇವು ಹಾಕೊಂಡ್ರೆ ನೀವೊಂದು 5ರಿಂದ 6 ದನನ ಈಸಿಯಾಗಿ ಮೇಂಟೈನ್ ಮಾಡ್ಬೋದು. ಫಸ್ಟ್ ನಿಮ್ಗೆ ನಿಮ್ಮ ಮನೇಲಿ ಜವಾರಿ ದನ ಇದ್ರೆ ನೀವು ಆ ಜವಾರಿ ದನಗಳನ್ನ ನೀಟಾಗಿ ಸಾಕೊಂಬಿಡಿ. ಅವುಗಳಿಗೆ ನೀಟಾಗಿ ಫೀಡ್ ಕೊಡಿ. ಅಂದ್ರೆ ಮುಂಜಾನೆ ಒಂದು ಟೈಮ್, ಸಾಯಂಕಾಲ ಒಂದು ಟೈಮ್ ಫೀಡ್ ಅನ್ನ ಕೊಡಿ. ಕೊಟ್ಟು ನೀವು ಒಣ ಹುಲ್ಲು, ಹಸಿ ಹುಲ್ಲು ಈ ತರ ಡ್ರೈ ಆಗಿ ಮಿಕ್ಸ್ ಮಾಡ್ಕೊಂಡು ನೀವು ಆಮೇಲೆ ಕ್ಯಾಲ್ಸಿಯಂ ಅನ್ನ ಕೊಟ್ಕೊಂತ ಹೋದಾಗ ಅದು ನೀಟಾಗಿ ನಿಮ್ಗೆ ಏನ್ ಅನ್ಕೊಂಡಿರ್ತೀರೋ ಅದು ಒಂದ್ ಮಂತ್ ಅಲ್ಲೇ ನಿಮ್ಗೆ ರಿಸಲ್ಟ್ ಕೊಡುತ್ತೆ. ಅನ್ಕೊಂಡು ನಮ್ಮ ಜವಾರಿ ದನ ಮಿನಿಮಮ್ ಅಂದ್ರೆ ಒಂದು 4 ಲೀಟರ್ ಆದ್ರೂ ಕೊಟ್ಟೆ ಕೊಡುತ್ತೆ. ಅಷ್ಟೊಂದು ರಿಸಲ್ಟ್ ಅದ್ರ ಮೇಲೆ ಫೋಕಸ್ ಬೀಳುತ್ತೆ. ಇದಾದ್ಮೇಲೆ ಜೆರ್ಸಿ ಅಂತಂದಾಗ ಜೆರ್ಸಿಲಿ 3-4 ಟೈಪ್ ಇದೆ. ಜೆರ್ಸಿ ಇದೆ, ಆಲ ಬ್ಲಾಕ್ ಇದೆ, ಆಮೇಲೆ HF ಇದೆ. ಈ ತರ 3-4 ತಳಿಗಳು ನಿಮ್ಗೆ ಬರ್ತವೆ ನೋಡ್ಲಿಕ್ಕೆ. ಸೊ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕಮ್ಮಿ, ಅದನ್ನ ದಕ್ಷಿಣ ಕರ್ನಾಟಕದಲ್ಲಿ ಹೆಚ್ಚು. ನಾರ್ಮಲ್ ಆಗಿ ಅವ್ರು ಸಾಕೋದು ಜೆರ್ಸಿನೇ. ನಾರ್ಮಲ್ ಆಗಿ ಅವರು ಒಂದು ದನ ತರ್ಬೇಕಂತಂದ್ರೆ ಅವ್ರ ಮನೆಗೆ ಜೆರ್ಸಿನೇ ತರ್ತಾರೆ. ನೀವು ಸಾಕೋದಾಗಿದ್ರೆ ಈಸಿಯಾಗಿ ಸಿಂಪಲ್ ಆಗಿ ಹೇಳ್ತೀನಿ, ನೀವೇನಾದ್ರೂ ಹೊಸದಾಗಿ ಮಾಡೋರು ಬಂದಿದ್ರೆ ನೀವು ನೀಟಾಗಿ 1 ಎಕರೆ ಜಮೀನು ಇದ್ರೆ ಸಾಕು, ಅದಕ್ಕೆ ನೀರಿನ ವ್ಯವಸ್ಥೆ ಇಟ್ಕೊಂಡ್ಬಿಡಿ. ಆಮೇಲೆ ಜೆರ್ಸಿ ದನಗಳನ್ನ ಕಟ್ಟೋರ್ಗೆ ಹೇಳ್ತಾ ಇದ್ದೀನಿ, ಜೆರ್ಸಿ ಸಣ್ಣ ಮಾಡೋರ್ಗೆ ಹೇಳ್ತಾ ಇದ್ದೀನಿ, ನೀರ್ ಮಾತ್ರ ನೀಟಾಗಿ ಚೆನ್ನಾಗಿರೋ ಪ್ಯೂರ್ ಆಗಿರೋ ನೀರ ಕುಡಿಸ್ಬೇಕು ನೀವು. ಪ್ರತಿಯೊಬ್ರು ಕೇಳ್ತಾರೆ ಜೆರ್ಸಿ ಆಕಳ ಸಾಕಿದ್ರೆ ಸರ್ ಮುಂಜಾನೆ ಚೆನ್ನಾಗಿ ತೊಳಿಬೇಕಂತ ಹೇಳ್ತಾರೆ. ಅದೇನ್ ಸಂಬಂಧ ಇಲ್ಲ. ನೀವು ಮಧ್ಯಾಹ್ನ ಟೈಮ್ ಅಂದ್ರೆ ಬಿಸಿಲಿದ್ದಾಗ ಅವುಗಳನ್ನ ತೊಳೆದ್ಬಿಟ್ಟು ಹೊರಗಡೆ ಸ್ವಲ್ಪ ತಿಳಕ್ ಬಿಡ್ಬೇಕು. ನಾವು ಕೂಡ ಮನೇಲಿ 24 ತಾಸು ಇದ್ರು ಕೂಡ ನಮಗೂ ಕೂಡ ಬೋರ್ ಆಗುತ್ತಲ್ಲ, ಅದೇ ತರ ನೀವು ಏನೇ ಕಮ್ಮಿ ಮಾಡಿದ್ರು ಕೂಡ ಮೇವು ಮಾತ್ರ ಕಡಿಮೆ ಮಾಡಕ್ ಹೋಗ್ಬಾರ್ದು. ಮೇವು ಕಡಿಮೆ ಆದಾಗ ಸೊ ಅದು ಆಕಳ ಈಸಿಯಾಗಿ ಸೊರಗಿ ಬಿಡ್ತದೆ. ಅದಾದ್ಮೇಲೆ ಇನ್ನು ಕೆಲವೊಬ್ರು ಜೆರ್ಸಿ ಆಕಳಕ್ಕೆ ನೀವು ಬರೇ ಒಣ ಹುಲ್ಲು ಹಾಕಿ ಮೇಯಿಸುವಾಗಿಲ್ಲ. ಒಣ ಹುಲ್ಲು ಹಾಕಿದ್ರೆ ಅದು ದಿಢೀರ್ ಅನ್ನಂಗೆ ಒಂದ್ ಮಂತ್ ಅಲ್ಲೇ ಅದು ಸೊರಗಿ ಬಿಡುತ್ತೆ. ಸೊರಗಿ ನಿಮ್ಗೆ ನೋಡಕ್ಕಾಗಲ್ಲ, ಆ ರೀತಿ ಬಿಡುತ್ತೆ. ಬರೇ ಡ್ರೈ ಫುಡ್ ಕೊಡಕ್ ಹೋಗ್ಬಾರ್ದು. ಡ್ರೈ ವಿತ್ ಹಸಿ ಮೇವು ಎರಡನ್ನು ಮಿಕ್ಸ್ ಆಗಿ ಕೊಟ್ಟಾಗ ಅದು ಬ್ಯಾಲೆನ್ಸ್ ಆಗಿರುತ್ತೆ. ಅದಾದ್ಮೇಲೆ ಫೀಡ್ ಅಂತಂತಂದ್ರೆ ಒಂದು ಕೆಲವೊಬ್ರು 2 ಕೆಜಿ ಕೊಡ್ತಾರೆ, 3 ಕೆಜಿ ಕೊಡ್ತಾರೆ. ಈ ತರ ಒಂದು ಎವರೇಜ್ ಆಗಿ ಒಂದು ಕಂಟೆಂಟ್ ಇಟ್ಕೊಂಡು ಕೊಟ್ಟಾಗ ನಿಮ್ಗೆ ಅದು ನೀಟಾಗಿ ಸ್ಯಾಟಿಸ್ಫೈಡ್ ಆಗುತ್ತೆ. ಅದಾದ್ಮೇಲೆ ಅವುಗಳಿಗೆ ಕೆಚ್ಚಲು ಬಾವು ರೋಗ ಬಹಳ ಇರುತ್ತೆ. ಅದಾದ್ಮೇಲೆ ಪ್ರತಿದಿನ ನೀವು ಜೆರ್ಸಿಯನ್ನ ಅಬ್ಸರ್ವ್ ಮಾಡ್ಬೇಕು, ಅದಕ್ಕೆ ಏನಾಗ್ತಾ ಇದೆ ಏನಿಲ್ಲ. ಪ್ರತಿದಿನ ನೀವು ಡಾಕ್ಟರ್ನ ಕರ್ಸ್ಬೇಕು, ಇಲ್ಲ ನೀವೇ ಡಾಕ್ಟರ್ ಆಗಿ ನಿಂದಿರ್ಬೇಕು. ಪ್ರತಿದಿನ ನೀವು ಹೆಂಗ ಹುಡುಗರನ್ನ ಅಥವಾ ಕೂಸುಗಳನ್ನ ಹೇಗೆ ನೀವು ಅಬ್ಸರ್ವ್ ಮಾಡ್ತೀರೋ ಅದೇ ತರ ಪ್ರತಿದಿನನೂ ಕೂಡ ಜೆರ್ಸಿನ ನೀವು ಅಬ್ಸರ್ವ್ ಮಾಡ್ಬೇಕು. ಅದಕ್ಕೆ ಏನ್ ಟ್ರೀಟ್ಮೆಂಟ್ ಇದೆ ಅನ್ನೋದನ್ನ ನೀವು ಪ್ರತಿದಿನಾನು ಕೊಡ್ಬೇಕು. ನೀವು ಎಂತ ಸಮಸ್ಯೆ ಇದ್ರು ಕೂಡ ಅದಕ್ಕೆ ಟ್ರೀಟ್ಮೆಂಟ್ ಮಿಸ್ ಮಾಡೋಂಗಿಲ್ಲ. ಮಿಸ್ ಮಾಡಿದ್ದೆ ಕರೆ ಆದಲ್ಲಿ ಸೊ ನಿಮ್ಗೆ ಲಾಸ್ ಆಗೋ ಚಾನ್ಸ್ ಬಹಳ ಇರುತ್ತೆ. ಅದಾದ್ಮೇಲೆ ಪ್ರತಿಯೊಬ್ಬ ಒಂದು ಹಸು ಸಾಕಾಣಿಕೆ ಆದ್ರಿಗೆ ಹೇಳ್ತೀನಿ, ನೀವು ಜೆರ್ಸಿ ಏನಾದ್ರು ಸಾಕಿ, ಆಮೇಲೆ ನಾರ್ಮಲ್ ಆಗಿರೋ ನಮ್ಮ ಜವಾರಿ ದನಗಳನ್ನ ಸಾಕಿ, ಪ್ರತಿಯೊಬ್ಬರು ಕೂಡ ಇನ್ಸೂರೆನ್ಸ್ ಅನ್ನ ಮಾಡ್ಕೊಳ್ಳಿ. ದನಗಳಲ್ಲಿ ಯಾವ ಟೈಮಲ್ಲಿ ಏನ್ ರೋಗ ಬರುತ್ತೆ ಹೇಳಕ್ಕಲ್ಲ. ಅದಕ್ಕೆ ಮಿನಿಮಮ್ ಒಂದು 1000 ರೂಪಾಯಿ ಇರ್ಬೋದು ಅಷ್ಟೇ. ದನ ಸತ್ತಾದ್ಮೇಲೆ ಪೇಚ್ ಹಿಡಿದ್ರೆ ಬರಲ್ಲ, ಅದು ಇದ್ದಾಗ್ಲೇ ನೀವು ಅದ್ರ ಬಗ್ಗೆ ಕಾಳಜಿನ ವಹಿಸಿ ಅಂತಾನೆ ಹೇಳ್ತಾ ಇದ್ದೀನಿ. ಇವತ್ತು ಡೈರಿಯಲ್ಲಿ ಕೂಡ 34 ರೂಪಾಯಿ ರೇಟ್ ಅನ್ನು ಕೊಡ್ತಾ ಇದ್ದಾರೆ. ಅಲ್ಲಿಯೂ ಕೂಡ ಒಳ್ಳೆ ರೇಟ್ ಇದೆ. ಅದಾದ್ಮೇಲೆ ಕೂಡ ನೀವು ಡೈರಿಲಿ ಕೊಡಲ್ಲಪ್ಪ ಅನ್ಕೊಂಡ್ರೆ ನೀವು ಹೊರಗಡೆ ಹೋಗಿ ಅಂಗಡಿಗೆ ಮಾರಿದ್ರೆ ನಿಮ್ಗೆ 1 ಲೀಟರ್ಗೆ 50 ರೂಪಾಯಿ ಕೊಡ್ತಾರೆ. ಲಾಭ ಅಂತೂ ಡೈರಿಯಲ್ಲಿ ಇದ್ದೇ ಇದೆ. ಬಟ್ ಇಲ್ಲಿ ನಾವು ಸರ್ ನಮ್ಮ ಮರ್ಯಾದೆ ಹೋಗುತ್ತೆ, ನಾವು ಆಕಳ ಸಾಕಿದ್ರೆ ಹೆಂಗೆ ಸರ್ ಜಿಗುಪ್ಸೆ ಆಗುತ್ತೆ, ದನ ಸಾಕಿದ್ರೆ ಹೆಂಗೆ, ಅದೆಲ್ಲ ತಲೆ ಕೆಡ್ಸಕ್ ಹೋಗ್ಬೇಡ್ರಿ. ಹಂಗ ತಲೆ ಕೆಡ್ಸ್ಕೊಂಡ್ರೆ ನೀವು ಆಕ್ಚುಲಿ ಡೈರಿ ಮಾಡ್ಲಿಕ್ಕೆ ಹೋಗ್ಬೇಡಿ, ಮಾಡಿದ್ರು ಕೂಡ ವೇಸ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ಲಾಭ ಅಂತ ಹೇಳೋದು ಬಂದ್ಬಿಟ್ರು ಲಾಭ ಇದೆ. ಲಾಭ ಹೆಂಗಿದೆ ಅಂದ್ರೆ 34 ರೂಪಾಯಿ ಇದೆ. ಒಂದು ಆಕಳ ಮಿನಿಮಮ್ ಅಂದ್ರೆ ಒಂದು 7ರಿಂದ 8 ಲೀಟರ್ ಕೊಡುತ್ತೆ. ಚೆನ್ನಾಗಿದ್ರೆ 15 ಲೀಟರ್ ಕೊಡುತ್ತೆ, ಅಷ್ಟೇ ಹಿಡಿಯೋದು ಬೇಡ. ಮಿನಿಮಮ್ 7 ಲೀಟರ್ ಹಿಡಿದ್ರೆ ಒಂದು ದನ 7 ಲೀಟರ್ ಅಂದ್ರೆ ಸಾಯಂಕಾಲ 7 ಅಂದ್ರೆ 14 ಲೀಟರ್ ಆಯ್ತು ಅಲ್ವಾ.
14 ಲೀಟರ್ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ಲಾಭ ಇದೆ, ಎಷ್ಟು ನಷ್ಟ ಇದೆ. ಒಂದು ತಿಂಗಳು ಎವರೇಜ್ ಹಾಕೊಂಡ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಆಮೇಲೆ ಫೀಡ್ ಅಂತೂ ನೀವು ಎಷ್ಟು ಕೊಡ್ತೀರ ಅನ್ನೋದ್ರ ಡಿಪೆಂಡ್ ಇರುತ್ತೆ. ಒಂದು ಆಕಳ ಅಂತಂದ್ರೆ ಮಿನಿಮಮ್ ಒಂದು ತಿಂಗಳು ಬರುತ್ತೆ ಒಂದು ಫೀಡ್ಗೆ. 1400 1500 ಇದೆ ಒಂದು ಫೀಡ್ಗೆ. ನೀವು ಇದ್ರ ಮೇಲೆ ಅಂದಾಜ್ ಮಾಡ್ಕೊಳ್ಳಿ ಎಷ್ಟು ಲಾಭ ಆಗುತ್ತೆ, ಎಷ್ಟು ನಷ್ಟ ಆಗುತ್ತೆ ಅನ್ನೋದ್ರ ಮೇಲೆ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಲಾಭ ಅಂತೂ ಇದ್ದೇ ಇದೆ. ಸಡನ್ ಆಗಿ ಜರ್ಸಿ ಸಾಕೋರಿಗೆ ಒಂದು ಕಿವಿ ಮಾತು ಏನಪ್ಪಾ ಅಂತಂದ್ರೆ, ನೀವು ಸ್ಟಾರ್ಟಿಂಗ್ ಅಲ್ಲಿ ಫಸ್ಟ್ ಎರಡು ತೊಳಿ, ಅದ್ರ ಅನುಭವ ನೋಡ್ಕೊಳ್ಳಿ, ಅದಾದ್ಮೇಲೆ ನೀವು ಹೆಚ್ಚಿಗೆ ಮಾಡ್ಕೊಳ್ಳಿ. ಈಗ ಸಡನ್ ಆಗಿ ದುಡುಕ್ನಂತ ದುಡುಕಿ ನೀವು 10 15 ಈ ತರ ಮಾಡಬೇಡಿ. ಬಟ್ ನಾನು ಮಹಾರಾಷ್ಟ್ರದವರೆಗೂ ಕೂಡ ಹೋಗಿ ನೋಡ್ಕೊಂಡ್ ಬಂದಿದ್ದೀನಿ ಹೊರತಾಗಿ ಅಲ್ಲಿ 15 20 ಆಲ್ಮೋಸ್ಟ್ ಯಾರು ಸಾಕಿಲ್ಲ. ಎಲ್ಲೋ 100ಕ್ಕೊಬ್ಬನ್ ಪುಣ್ಯವಂತ ಅನ್ಬೇಕು, ಅಲ್ಲ ಅದೃಷ್ಟವಂತ ಅನ್ಬೇಕು ನಾವು ಅವನಿಗೆ. 20 30 ಸಾಕ್ದವನ್ ಸಿಗ್ತಾನೆ, ಎಲ್ಲೋ ಪುಣ್ಯವಂತವ. ಬಟ್ ಆಲ್ಮೋಸ್ಟ್ ನಾನು ನೋಡಿದ ಮಟ್ಟಿಗೆ ಎಲ್ಲಿ ಪ್ರತಿಯೊಂದು ಡೈರಿನೂ ವಿಸಿಟ್ ಮಾಡಿದೀನಿ. 5 6 7 8 5 6 7 8 ಈ ಮಾರ್ಕಲ್ಲಿ ಅವರು ಡೈರಿನ ಸಾಕ್ತಾ ಇದಾರೆ, ಅವರು ಕೆಪಾಸಿಟಿ ಹಾಕೊಂಡು. ನಾನು ಅನ್ಕೊಂಡೆ, ನಾನು ಕ್ವಶನ್ ಮಾಡ್ತಿದ್ದೆ, ಏನಿದು 5 6 ಸಾಕ್ತಿದಾರಲ್ಲ, ಯಾಕೆ ಒಂದು 5 ಸಾಕ್ಬಾರ್ದು 20 ಸಾಕ್ಬಾರ್ದು ಅಂತ. ಬಟ್ ಅದು ಆಗದೆ ಇರೋ ಕೆಲಸ, ಬಟ್ ಆಗತ್ತೆ ಅನ್ಕೊಂಡ ರೀತಿಯಲ್ಲಿ ಮಾಡಿದ್ರೆ. ಈಸಿಯಾಗಿ ಸಿಂಪಲ್ ಆಗಿ 5ರಿಂದ 6 ಜರ್ಸಿ ಆಕಳನ್ನ ಸಾಕಬಹುದು. ವಿತ್ 1 ಎಕರೆ ಜಮೀನು ಇದ್ರೆ ಹಸಿಮೇವು ಹಾಕೊಂಡು ನೀವು ಸಾಕ್ಬೋದು, ಮೇಂಟೈನ್ ಮಾಡ್ಬೋದು. ಮಿನಿಮಮ್ ನಿಮ್ಗೆ ಪರ್ ಮಂತ್ ಆಗಿ 40ರಿಂದ 50 ಸಾವಿರ ಸಿಕ್ಕೇ ಸಿಗುತ್ತೆ. 50,000 ಸಿಗದೇ ಇದ್ರೆ ಪರವಾಗಿಲ್ಲ, ನಿಮ್ಗೆ ಒಬ್ಬ ಗೌರ್ಮೆಂಟ್ ಸ್ಯಾಲರಿ ನೌಕರಸ್ಥನಿಗೆ ಏನ್ ಬರುತ್ತಲ್ಲ 35ರಿಂದ 40 ಸಾವಿರ, ಆ ಪೇಮೆಂಟ್ ನಿಮ್ಗೆ ಬಿದ್ದೇ ಬೀಳುತ್ತೆ. ಬೇಕಿದ್ರೆ ನಾನ್ ಸುಳ್ಳು ಹೇಳಿದ್ರೆ ನೀವು ಕೆಲವೊಬ್ರು ಮಾಡಿದವ್ರನ್ನ ಹೋಗಿ ಭೇಟಿಯಾಗಿ ಕೇಳಿ, ಅಲ್ಲಿ ನಿಮ್ಗೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ಸೊ ನಾ ಏನೇನ್ ಹೇಳಿದಿನಲ್ಲ ಆ ಒಂದು ರೂಲ್ಸ್ ಅನ್ನ ಫಾಲೋ ಮಾಡಿ.